Guys, video ಯಾರು ಹೊಸಬರಾಗಿ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಬಿಗ್ ಬಾಸ್ ಅಲ್ಲಿ ಯಾವಾಗಲೂ ಜಗಳ, ಈ ಜಗಳ ಅಂತೂ ಯಾವಾಗಲೂ ಮುಗಿಯೋ ಥರನೇ ಕಾಣಿಸ್ತಾ ಇಲ್ಲ. ಇದು ಈ ಫಿನಾಲೆ ವಾರ ಹತ್ರ ಬಂದರೂ ಕೂಡ ಜಗಳ ಇನ್ನೂ ನಿಂತಿಲ್ಲ. ಸೊ ಇವಾಗ ಇನ್ನೊಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಅವರವರ ಗೊತ್ತು ಅವರಿಗೆ ಗೊತ್ತು ಅಂತ ಹೇಳ್ಕೊಂಡು. ಅದು ನಿನ್ನೆ ಎಪಿಸೋಡ್ ಯಾರ್ಯಾರು ನೋಡಿದ್ರೆ ಅದು ಗೊತ್ತಾಗತ್ತೆ ನಿಮಗೆ. ಅದರಲ್ಲಿ ಎಲ್ಲ ಗೇಮ್ಸನ್ನು ಆಟ ಆಡಿಸ್ತಾ ಇದ್ದಾರೆ. 5 ಲಕ್ಷಕ್ಕೋಸ್ಕರ ಒಂದೊಂದು ಟಾಸ್ಕನ್ನು ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಸೊ ಹಂಗೆ ಆಟ ಆಡಿಸ್ಬೇಕಾದ್ರೆ ಎಲ್ಲ ಆಟದಲ್ಲೂ ಕೂಡ ಏನು ಹೇಳಿ, ಇದು ವೋಟಿಂಗ್ ಪ್ರಕಾರನೇ ನಡ್ಕೊಂಡು ಯಾರು ಆಡಬೇಕು ಅನ್ನೋದನ್ನ ಮಾಡ್ಕೊಂಡು ಬಂದಿದ್ರು. ಸೊ ಇವಾಗ ಏನಾಗಿದೆ ಅಂದ್ರೆ, ಸಂಗೀತ ಅವರು ಹೇಳ್ತಾರೆ ಇವಾಗ ಇಲ್ಲ, ಯಾರಿಗೆ ಚಾನ್ಸ್ ಸಿಕ್ಕಿಲ್ಲ ಅವ್ರು ಆಟ ಆಡೋದು ಅಂತ ಹೇಳ್ಕೊಂಡು. ಆವಾಗ ತುಕಾಲಿ ಅವರು ವಾಯ್ಸ್ ರೈಸ್ ಮಾಡ್ತಾರೆ. ತುಕಾಲಿ ಅವರು ಹೇಳಿದ್ರಲ್ಲೂ ಸರಿ ಇದೆ. ಯಾಕಂತ ಹೇಳಿದ್ರೆ ಈಗ ಆ ತರ ಮಾಡಿದ್ರೆ ಅಲ್ಲಿ ಯಾರಿಗೆ ಆಟ ಆಡ್ಲಿಕ್ಕೆ ಸಿಕ್ಕಿಲ್ಲ ಅವ್ರಿಗೆ ಆಟ ಆಡಿಸ್ಬಹುದು. ಆದ್ರೆ ಒಬ್ರಿಗೆ ಮತ್ತೊಂದು ಮತ್ತೊಬ್ರಿಗೆ ಇನ್ನೊಂದು ನ್ಯಾಯ ತರ ಆಗ್ತದೆ ಅದು. ಸೊ ತುಕಾಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಿನ್ನೆ ಮೊನ್ನೆಯಿಂದ ವೋಟಿಂಗ್ ಮಾಡ್ಕೊಂಡೇ ಬಂದಿದ್ದು, ಇವಾಗ ಸಡನ್ಲಿ ಆಟ ಆಡದೇ ಇದ್ದವ್ರಿಗೆ ಕೊಡ್ರಿ ಅಂದ್ರೆ ಯಾವ ಯಾವ ಲೆಕ್ಕ ಅದು, ಯಾವ ತರ ಆಗ್ತದೆ ಅಂತ ಹೇಳ್ಕೊಂಡು. ಅಷ್ಟು ಹೇಳಿದ್ದೆ ತಡ ವಿನಯ್ ಅವರು ತುಂಬಾ ರೈಸ್ ಆಗ್ತಾರೆ. ಅಂದ್ರೆ ಸಂಗೀತ ಪರ ಬ್ಯಾಟಿಂಗ್ ಬೀಸ್ತಾರೆ ಇವರು. ವಿನಯ್ ಅವರು ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ, ಮತ್ತೆ ಹೊಡಿಲಿಕ್ಕೆ ಹೋದ ತರ ಮಾಡ್ತಾರೆ ತುಕಾಲಿ ಅವರಿಗೆ. ಸೊ ಇದು ನಂಗೆ ಯಾಕೋ ಇಷ್ಟ ಆಗಿಲ್ಲ. ಮತ್ತೆ ಪ್ರೊಮೋದಲ್ಲೂ ಕೂಡ ಸ್ವಲ್ಪ ಅವರು TRPಗಳು ಸೇರಿಸಿ ಹಾಕಿರ್ತಾರೆ. ಇವಾಗ ಇವಾಗ ತುಂಬಾ ಎಡಿಟಿಂಗ್ ಮಾಡ್ಲಿಕ್ಕೆ ಕಲ್ತಾರೆ ಅವರು ಕೂಡ. ಸೊ ಗೊತ್ತಿಲ್ಲ, ಈ ತರ ನಡೀತಾ ಇದೆ. ವಿನಯ್ ಅವರು ತುಂಬಾ ರೈಸ್ ಆಗ್ತಾರೆ ಅಂತ ಆಯ್ತು. ಮತ್ತೆ ತುಕಾಲಿ ಅವ್ರಿಗೆ ಏನೋ ಮಾಡ್ತೀಯ ನೀನು, ಏನ್ ಕಿತ್ತಾಕಿದ್ಯಾ ಮೊದ್ಲಿಂದ ಫಸ್ಟ್ ಡೇ ಇಂದ ಇದುವರೆಗೆ ನೀನ್ ಏನ್ ಕಿತ್ತಾಕಿದ್ಯಾ ದಬ್ಬಾಕಿದ್ಯಾ ಅಂತ ನಂಗೆ ಗೊತ್ತು ಅಂತ ಹೇಳ್ತಾರೆ. ಅವಾಗೇನೋ ಮತ್ತೆ ತುಂಬಾ ಕೆಟ್ಟದ ಪದಗಳನ್ನು ಬಳಸ್ತಾ ಇರ್ಬೇಕಲ್ಲಿ ಮೋಸ್ಟ್ಲಿ. ಆವಾಗ ವರ್ತೂರ್ ಸಂತೋಷ್ ಅವರು ಹೇಳ್ತಾರೆ, ಅವರವರ ಗೊತ್ತು ಅವರವರಿಗೆ ಗೊತ್ತು, ಇಲ್ಲಿ ಅದು ಇದು ಅಂತ ಹೇಳಿ ಮಾತಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೇನಂದ್ರೆ ನಿನ್ನೆ ತನಿಷಾ ಅವರು ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದು, ಪಾಪ ತುಂಬಾ ಬೇಜಾರಾಯ್ತು. ಇರ್ಬೇಕಾಗಿತ್ತು ಅವ್ರಕ್ಕಿಂತನೂ, ಅಂದ್ರೆ ತನಿಷಾ ಅವ್ರಕ್ಕಿಂತನೂ ಆಟ ಆಡದೆ ಸ್ವಲ್ಪ ಸೇಫ್ ಆಗಿ ಇದ್ದವರು ಕೂಡ ಇದ್ದಾರೆ ಹೋಗುವಂತವ್ರು. ಮತ್ತೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ವೋಟಿಂಗ್ ಹೊರಗಡೆ ನೋಡಿದ್ರೆ ನಮ್ಮ ನಮೃತ ಇವರಿಗಾಗಲಿ ಎಲ್ಲರಿಗೂ ತುಕಾಲಿ ಅವರಿಗೆ ಅವರಿಗೆಲ್ಲ ನೋಡಿದ್ರೆ ತನಿಷಾ ಅವರಿಗೆ ಸಿಕ್ಕಾಪಟ್ಟೆ ವೋಟ್ ಅಂತೂ ಬಿದ್ದಿರತ್ತೆ. ಸೊ ಇದರಲ್ಲೇ ಗೊತ್ತಾಗತ್ತೆ ಬಿಗ್ ಬಾಸ್ನವರು ಅವ್ರಿಗೆ ಬೇಕು ಹೇಗ್ ಬೇಕು ಅವ್ರಿಗೆ ಹಾಗೆ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ. ಇಲ್ಲಿ ವೋಟಿಂಗ್ ಅಷ್ಟು ಲೆಕ್ಕಕ್ಕೆ ಇರುವುದಿಲ್ಲ ಅಂತ ಹೇಳಿ ನನ್ಗನ್ಸತ್ತೆ. ಯಾಕಂದ್ರೆ ಜನಗಳ ಅಂದ್ರೆ ನಮ್ಮ ನಿಮ್ಮೆಲ್ಲರ ಕಮೆಂಟ್ ಆಗಲಿ, ಟ್ರೋಲ್ಸ್ ಪೇಜಸ್ ಆಗಲಿ ಎಲ್ಲ ನೋಡಿದ್ರೆ ಅವ್ರ ಕಮೆಂಟ್ಸ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಬಂದಿರ್ತಾವಲ್ಲ, ಅದೆಲ್ಲ ನೋಡ್ತಾ ಹೋದ್ರೆ ಸಪೋರ್ಟ್ ಇರುವುದಂತೂ ತನಿಷಾ ಅವರಿಗೆ ಪಕ್ಕಾ ಆಗಿತ್ತು. ನಮ್ರತಾಗಿಂತ ವೋಟಿಂಗ್ ಹೆಚ್ಚೇ ಬಂದಿರ್ತಿತ್ತು. ಸೊ ಆದ್ರೆ ತನಿಷಾ ಅವರೇ ಹೊರಗೆ ಹೋಗಿದ್ದಾರೆ. ಇದು ಯಾವ ಲೆಕ್ಕ ಅವ್ರದ್ದೇ ಡಿಸಿಷನ್ ಆಗಿರುತ್ತೆ ಬಿಗ್ ಬಾಸ್ನವ್ರದ್ದು. ಸೊ ಇದ್ರಲ್ಲಿ ನಾವೇನು ಮಾತಾಡುವಂಗಿಲ್ಲ. ನಮ್ದು ವೋಟ್ ಹಾಕಿ ಅವರಿಗೆ ಟೈಮ್ ಸ್ಪೆಂಡ್ ಮಾಡೋದು ವೇಸ್ಟ್ ಅಂತ ನನ್ಗನ್ಸತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.